ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಪೌರ ಕಾರ್ಮಿಕರು, ಪೌರ ನೌಕರರು ಇವರೆಲ್ಲರಿಗೆ ದೊಡ್ಡ ಆಶ್ವಾಸನೆ ಕೊಟ್ಟಿದ್ದರು ಮುಖ್ಯಮಂತ್ರಿಗಳು. ಈಗ ಅದನ್ನ ಈಡೇರಿಸಲಿಲ್ಲ. ಭಾಳ ಭಾಳ ಮಾಡಿ ಈ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇರ್ಬೋದು, ಆಶಾ ಕಾರ್ಯಕರ್ತೆಯರಿಗಿರ್ಬೋದು, ಬಿಸಿ ಊಟದ ಕಾರ್ಯಕರ್ತೆಯರಿಗೆ ಇರ್ಬೋದು, ಇವರೆಲ್ಲರಿಗೂ ಕೂಡ ಚುನಾವಣೆಯಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ಅದನ್ನು ಈಡೇರಿಸ್ಲಿಕ್ಕೆ ಆಗ್ತಾಯಿಲ್ಲ. 2 ವರ್ಷ ಆಗಿದೆ, ಏನನ್ನೂ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಅಭಿವೃದ್ಧಿಗಳು ಶೂನ್ಯ ಆಗಿದ್ದಾವೆ. ಒಟ್ಟು ಸರ್ಕಾರ ನಡೆದ್ರೆ ಸಾಕಾಗಿದೆ. ಆಸ್ಪತ್ರೆಯಲ್ಲಿ ಕಸ ಗುಡಿಸುವ, ನೆಲ ಒರೆಸುವ ಡಿ ದರ್ಜೆ ನೌಕರರಿಗೆ ಸಂಬಳ ಇಲ್ಲದೆ 4 ತಿಂಗಳಾಗಿದೆ. ಹೀಗಾಗಿ ಎಲ್ಲರೂ ಕಣ್ಣೀರು ಹಾಕ್ತಾ ಇದ್ದಾರೆ ಈ ಸರ್ಕಾರದಲ್ಲಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಡೆಲ್ಲಿಗೆ ಹೋಗಿದ್ದಾರೆ. ಅವರ ರಾಜಕಾರಣದ ತಿಕ್ಕಾಟವೇ ಜಾಸ್ತಿ ಆಗಿದೆ. ಅಭಿವೃದ್ಧಿ ಶೂನ್ಯ ಆಗಿದೆ. ಒಂದೊಂದು ದಿನ ಈ ಸರ್ಕಾರ ಮುಂದುವರೆದಾಗಲೂ ಕೂಡ ಜನ ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ. ಆದಷ್ಟು ಬೇಗ ಇವರು ತೊಲಗೋದು ಒಳ್ಳೆಯದು ಅಂತ ಜನ ಶಾಪ ಹಾಕ್ತಾ ಇದ್ದಾರೆ.
guarantee ಹಣನೂ ಬರ್ತಾ ಇಲ್ಲ.
guarantee ಹಣ ಕೂಡ ಕೊಡೋಕ್ಕಾಗ್ತಾ ಇಲ್ಲ. ಅವ್ರ ಹತ್ರ 58,000 ಕೋಟಿ ಒಟ್ಟು ಮಾಡಲಿಕ್ಕಾಗಿ ಕೊಡಲಿಕ್ಕಾಗಿ ಭಾಳ ಜನರಿಗೆ ತಲೆ ಮೇಲೆ ಹೊಡೆದಿದ್ದಾರೆ, ತೆರಿಗೆಗಳನ್ನು ಜಾಸ್ತಿ ಮಾಡಿದ್ದಾರೆ, ಎಲ್ಲದರಲ್ಲೂ ಕೂಡ ಸುಲಿಗೆ ನಡೆದಿದೆ. ಆದರೂ ಕೂಡ ಅದನ್ನು ಕೊಡಲಿಕ್ಕೆ ಸಾಧ್ಯ ಆಗದೇ ಇರೋಂಥ ರೀತಿಯಲ್ಲಿದೆ. ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಏನೋ ಮಾಡಿ ಗೆಲ್ಲಬಹುದು ಅಂತ ಹೇಳಿ ಮಾಡಿದ್ರು. ಈಗ ಆಶ್ವಾಸನೆಯನ್ನು ತೀರಿಸ್ಕೊಳ್ಳೋದು ಕಷ್ಟ ಆಗಿದೆ. ಮೊನ್ನೆ ನೋಡಿದ್ರಿ, ಈ ಅನ್ನಭಾಗ್ಯದ ಅಕ್ಕಿ ಟ್ರಾನ್ಸ್ಪೋರ್ಟ್ ಮಾಡಿದಂಥ ಕಾಂಟ್ರಾಕ್ಟರ್ಗಳಿಗೆ ಕೂಡ 250 ಕೋಟಿ ಹಣ ಕೊಡಲಿಲ್ಲ ಅಂತ ಅವ್ರು ಬೀದಿಗಿಳಿದಿದ್ರು. ನಿನ್ನೆ ಏನೋ ಕೊಟ್ಟಿದ್ದಾರೆ ಅಂತ ಮತ್ತೆ ಶುರು ಮಾಡಿದ್ದಾರೆ. ಈ ರೀತಿ ಎಲ್ಲ ಕಡೆಯೂ ಆಗ್ತಾಯಿದೆ. ಒಟ್ಟು ರಾಜ್ಯ ಪ್ರಗತಿ ಶೂನ್ಯ ಆಗಿದೆ ಈ ಸರ್ಕಾರದಲ್ಲಿ. ಸರ್, ಎಲ್ಲರೂ ಕೂಡ ಹೇಳಿದ್ದಾರೆ, ನಾನು ಅದನ್ನ ಹೇಳೋದಿಲ್ಲ. ನಾನು ಅದನ್ನ ಕೊಡೋದು ಬೇಡ ಅಂತ ನಾವೆಂತೂ ಹೇಳೋದಿಲ್ಲ, ನಮ್ಮ BJPಯ ನಿಲುವು ಕೂಡ ಅದಲ್ಲ. ಆದರೆ ಇವರಿಗೆ ಶಕ್ತಿ ಇದ್ದಷ್ಟು ಆಶ್ವಾಸನೆ ಕೊಡಬೇಕಾಗಿತ್ತು. ಶಕ್ತಿ ಇಲ್ಲದೇ ಚುನಾವಣೆಯಲ್ಲಿ ಗೆಲ್ಲಲಿಕ್ಕಾಗಿ, ಕುರ್ಚಿ ಆಸೆಗಾಗಿ ಇವತ್ತು ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಈಡೇರಿಸ್ಲಿಕ್ಕಾಗದೇ ಚಡ್ಪಡಿಸ್ತಾ ಇದ್ದಾರೆ. ಇದು ಮೊನ್ನೆ ದಿನ ಸ್ವಾಮಿಗಳು ಹೇಳಿರ್ತಕ್ಕಂಥದ್ದು ಇದೆ. ಯಾರು ಅಶಕ್ತರೋ, ಯಾರು ದುರ್ಬಲರೋ ಅವ್ರಿಗೆ ಕೊಟ್ಟಿದ್ರೆ ಒಳ್ಳೇದಾಗ್ತಿತ್ತು ಅಂತ ಸ್ವಾಮೀಜಿಯವರ ಒಂದು ಅಂಬೋಣ ಅದು. ಆದ್ದರಿಂದ ಅದನ್ನೆಲ್ಲವನ್ನು ನಿರ್ಧಾರ ಮಾಡಬೇಕಾಗಿತ್ತು. ಸುಮಾರು ಸರಿ ಬಜೆಟನ್ನು ಮಂಡನೆ ಮಾಡಿದಂಥ ದೊಡ್ಡ ಆರ್ಥಿಕ ತಜ್ಞರು ಅಂತೇಳಿ ಹೆಸರು ಪಡೆದಂಥ ಸಿದ್ದರಾಮಯ್ಯನವರು ಇದನ್ನು ಯೋಚನೆ ಮಾಡ್ದೇನೆ ಅಧಿಕಾರ ಕಳೆದೋಗಿತ್ತು, ಸಿಕ್ಕಿದ್ರೆ ಸಾಕು, BJP ಕೈಯಿಂದ ಅಧಿಕಾರ ಕಿತ್ತರೆ ಸಾಕಾಗಿತ್ತು ಅಂತ ಯೋಚನೆ ಮಾಡ್ತಾಯಿದ್ರು. ಇವತ್ತು ಅದನ್ನು ಅನುಭವಿಸ್ತಾ ಇದ್ದಾರೆ.